ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಡಾಕ್ಟರ್ ಚಂದ್ರಶೇಖರ್ ಸರ್ಜಾ, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. ವೀಕ್ಷಕರೇ, ನಾವಿವತ್ತು ಡಿಸ್ಕಸ್ ಮಾಡಕ್ ಹೋಗ್ತಿರುವಂತ ವಿಷಯ Protiens. ವೀಕ್ಷಕರೇ, ಪ್ರಾಯಶಃ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ನೆಗ್ಲೆಕ್ಟ್ ಮಾಡಿರುವಂತ ಒಂದು ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಈ ಪ್ರೋಟೀನ್ ಇಂಟೇಕ್. ನಾವು ಎಷ್ಟು ಪ್ರೋಟೀನ್ ತಗೋಬೇಕು, ನಮ್ಮ ದೇಹಕ್ಕೆ ಪ್ರೋಟೀನ್ ಯಾಕೆ ಬೇಕು, ಬೇರೆ ಕಂಟ್ರೀಸ್ಗೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ದೇಶ ತುಂಬಾ ಆಕ್ಚುಲಿ ಪ್ರೋಟೀನ್ ಎನರ್ಜಿ ಮಾಲ್ ನ್ಯೂಟ್ರಿಷನ್ ತುಂಬಾ ಮುಂದಿದೆ. ನಮ್ಮ ದೇಶದಲ್ಲಿ ಒಂದು WHO ಒಂದು ಸ್ಟಡಿ ಪ್ರಕಾರ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, 60% ಜನಕ್ಕೆ ನಮ್ಮ ದೇಶದಲ್ಲಿ ಪ್ರೋಟೀನ್ದು ಒಂದು ಕೊರತೆ ಇದೆ ಅಥವಾ ಅಪೌಷ್ಟಿಕತೆ ಇದೆ ಅಂತ ಹೇಳ್ತಾರೆ. ಆದ್ರೆ ಒಂದು ಆಶ್ಚರ್ಯ ಪಡ್ಬೇಕಾದ ವಿಷಯ ಅಂತ ಹೇಳಿದ್ರೆ, ಅದರಲ್ಲಿ 90% ಜನಗಳಿಗೆ ಅವರು ಪ್ರೋಟೀನ್ ಡಿಫಿಷಿಯಂಟ್ ಅಂತ ಗೊತ್ತೇ ಇಲ್ಲ. ಒಂದು ಆಹಾರದ ಬಗ್ಗೆ ಇರುವಂತ ಒಂದು ಇಲ್ಲಿಟ್ರಸಿನೇ ಇದಕ್ಕೆ ಕಾರಣ. ಒಂದು ನೋಡಿ, ನಾವು ಎಂತ ಈಟರ್ಸ್ ಅಂತ ಹೇಳಿದ್ರೆ, ನಮ್ಮ ಇದರಲ್ಲಿ ನಾವು ಒಂದು ಅಗ್ರಿಕಲ್ಚರಲ್ ರೆವಲ್ಯೂಷನ್ ಆದ್ಮೇಲೆ ನಮ್ಮ ಸ್ಟೇಪಲ್ food ಆಗಿ ನಾವು ಈ ಧಾನ್ಯಗಳನ್ನ ಯೂಸ್ ಮಾಡಕ್ ಶುರು ಮಾಡ್ಬಿಟ್ಟಿದೀವಿ. ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಗೋಧಿ ಇರ್ಬೋದು, ಜೋಳ ಇರ್ಬೋದು, ಸಿರಿಧಾನ್ಯಗಳೇ ಇರ್ಬೋದು. ಇದೆಲ್ಲ ಆಕ್ಚುಲಿ ಒಂದು ಧಾನ್ಯಗಳ ಕ್ಯಾಟಗರಿಗೆ ಸೇರುತ್ತೆ. ಇದು ನಮ್ಮ ದೇಹಕ್ಕೆ ಎನರ್ಜಿ ಕೊಡುವಂತ ಒಂದು ಸಾಧನವಾಗಿ ನಾವು ಯೂಸ್ ಮಾಡ್ತೀವಿ. ಅದನ್ನ ನಾವು ಸ್ಟೇಪಲ್ food ಆಗಿ ಅದನ್ನೇ ಮೇನ್ ಆಗಿ ಯೂಸ್ ಮಾಡ್ತಾ ಇದೀವಿ ಪ್ರಿಡಾಮಿನೆಂಟ್ಲಿ. ನಾರ್ಮಲಿ ಏನಂತ ಹೇಳಿದ್ರೆ, ಕಾರ್ಬೋಹೈಡ್ರೇಟ್ಸ್ ಇಂದ ನಮ್ಮ ದೇಹಕ್ಕೆ ಎನರ್ಜಿ ಸಿಗ್ಬೇಕಾಗಿರೋದು ಕೇವಲ 40ರಿಂದ 50% ಮಾತ್ರ. ಆದ್ರೆ ನಮ್ಮ ದೇಶದಲ್ಲಿ ಈಗ ಆಗ್ತಾ ಇಲ್ಲ. 75ರಿಂದ 80% ಅಷ್ಟು ನಮ್ಮ ಎನರ್ಜಿ ನಾವು ಕಾರ್ಬೋಹೈಡ್ರೇಟ್ಸ್ ಅಥವಾ ಸಕ್ಕರೆ ಅಂಶ ಇರುವಂತ ಈ ಧಾನ್ಯಗಳಿಂದಾನೇ ನಾವು ಡಿರೈವ್ ಮಾಡ್ತಾ ಇದೀವಿ. ಒಂದು ಇನ್ನೊಂದು ಅಂತ ಹೇಳಿದ್ರೆ, ಒಳ್ಳೆ ಗುಡ್ ಫ್ಯಾಟ್ಸ್ ಅಥವಾ ಒಳ್ಳೆ ಕೊಬ್ಬಿನ ಅಂಶ ಇರುವಂತಹ ಆಹಾರಗಳು, ಅದು ಕೂಡ 20ರಿಂದ 30% ತನಕ ನಮ್ಮ ದೇಹದಲ್ಲಿ ಕ್ಯಾಲರೀಸ್ ನಮಗೆ 20ರಿಂದ 30% ಅಷ್ಟು ನಮಗೆ ಒಳ್ಳೆ ಕೊಬ್ಬಿನ ಅಂಶದ ಸಿಗಬೇಕು. ಅದು ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ ಕೊಬ್ಬು ತಿಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಂತೆ, ಕೊಬ್ಬು ತಿಂದ್ರೆ ಹಾರ್ಟ್ ಡಿಸೀಸ್ ಪ್ರಾಬ್ಲಮ್ ಬರುತ್ತಂತೆ, ಬೇರೆ ದಪ್ಪ ಆಗ್ತೀವಂತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಂದಾಗಿ ಕೊಬ್ಬನ್ನು ನಾವು ನಿಕೃಷ್ಟವಾಗಿ ನೋಡ್ತಾ ಇದೀವಿ, ಕೆಟ್ಟದಾಗಿ ಕಾಣ್ತಾ ಇದೀವಿ. ಅದೇ ರೀತಿ ಈ ಪ್ರೋಟೀನ್ಸ್ಗಳು ಕೂಡ, ಈ Protiens ತಿಂದ್ರೆ ಆಕ್ಚುಲಿ ಕಿಡ್ನಿ ಪ್ರಾಬ್ಲಮ್ ಆಗುತ್ತಂತೆ. ನೋಡಿ, ಈಗ ತುಂಬಾ ಜನ ಸೆಲೆಬ್ರಿಟೀಸ್ ಎಲ್ಲ ಏನಂದ್ರೆ ಹಾರ್ಟ್ ಅಟ್ಯಾಕ್ಸ್ ಇಂದ ಎಲ್ಲ ತೀರೋದ್ರು. ಅದನ್ನ ನೋಡ್ಬಿಟ್ಟು ಪ್ರೋಟೀನ್ ಪೌಡರ್ಸ್ ತಗೊಳ್ಳೋದ್ರಿಂದ ಅಥವಾ ಪ್ರೋಟೀನ್ ನಾವು ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ ನಮಗೆ ಮುಂದೆ ಒಂದಿನ ದೊಡ್ಡ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಕಾರ್ಬೋಹೈಡ್ರೇಟ್ಸ್ನೇ ಹೆಚ್ಚು ಸೇವಿಸ್ತಾ ಇದೀವಿ. ಇದೆಲ್ಲ ಈ ಕಾನ್ಸೆಪ್ಟ್ ಎಷ್ಟು ಸರಿ ಮತ್ತು ಈ ಪ್ರೋಟೀನ್ನ ಪ್ರಾಮುಖ್ಯತೆ ಏನು ಅನ್ನೋದನ್ನ ಒಂದೊಂದಾಗಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿಬಿಟ್ಟು ಒಂದು ವೈಜ್ಞಾನಿಕ ವಿಶ್ಲೇಷಣೆಯೊಂದಿಗೆ ನಿಮ್ಮ ಮುಂದೆ ಈ ಒಂದು ವಿಡಿಯೋ ಮುಖಾಂತರ ನಾನು ಬಂದಿದ್ದೀನಿ. ವೀಕ್ಷಕರೇ, ನಾವು ಇವತ್ತು ಈ ವಿಡಿಯೋದಲ್ಲಿ ತುಂಬಾ ಡೀಟೇಲ್ ಆಗಿ ಡಿಸ್ಕಸ್ ಮಾಡುವಂತ ಕೆಲವು ಟಾಪಿಕ್ಸ್ ಗಳೇನು ಅಂತ ಹೇಳಿದ್ರೆ, ಮೊದಲು ಈ Protiens ಅಂದ್ರೆ ಏನು ಅನ್ನೋದನ್ನ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳೋಣಂತೆ. ಅದ ನಂತರ ಈ ಪ್ರೋಟೀನ್ಸ್ಗಳು ಯಾವ ಯಾವ ತರದಿರ್ತವೆ ಮತ್ತು ನಮ್ಮ ದೇಹದಲ್ಲಿ ಯಾವ ಯಾವ ಕೆಲಸಗಳನ್ನ ಇದು ನಿರ್ವಹಿಸುತ್ತೆ ಅನ್ನೋದನ್ನ ಒಂದು ಡೀಟೇಲ್ ಆಗಿ ಹೇಳ್ತೀನಿ. ಜೊತೆಗೆ ಈ ಒಬ್ಬ ಮನುಷ್ಯನಿಗೆ, ಒಬ್ಬ ಸಾಧಾರಣ ವ್ಯಕ್ತಿಗೆ, ಒಬ್ಬ ಜಿಮ್ ಮಾಡೋ ವ್ಯಕ್ತಿಗೆ, ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ಗಾಗ್ಲಿ ಒಂದು ಅವರ ಯಾವ ರೀತಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ Protiens ನಮ್ಮ ದೇಹಕ್ಕೆ ಬೇಕು ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಡೈಲಿ ರಿಕ್ವೈರ್ಮೆಂಟ್ ಅಂತ ನಾವೇನ್ ಹೇಳ್ತೀವಿ ಅದನ್ನ ಡಿಸ್ಕಸ್ ಮಾಡೋಣ. ಜೊತೆಗೆ ಒಳ್ಳೆಯ ಸೋರ್ಸಸ್ ಆಫ್ Protiens, ಆಹಾರದಲ್ಲಿ ಯಾವ ಸೋರ್ಸಸ್ ಇಂದ plant based proteins rich ಆಗಿರೋದು ಯಾವ್ದಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಮತ್ತು ಕೊನೆಯದಾಗಿ ಈ ಪ್ರೋಟೀನ್ ಸಪ್ಲಿಮೆಂಟ್ಸ್ಗಳು, ಈ whey protein ಇರ್ಬೋದು, ಬೇರೆ ಬೇರೆ ತರ ಸಪ್ಲಿಮೆಂಟ್ಸ್ಗಳ ಬಗ್ಗೆ ತುಂಬಾ ಕೇಳ್ತಾ ಇದ್ದೀರಾ, ತುಂಬಾ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಅದು ನಾವು ತಗೋಬೇಕೋ ಗೊತ್ತಿಲ್ವೋ ಅಂತ ನಿಮಗೆ ತುಂಬಾ ಜನ ಕನ್ಫ್ಯೂಷನ್ ಇದೆ. ಅದು ತಗೋಬೋದೋ ಬೇಡವೋ, ಏನ್ ಪ್ರಾಬ್ಲಮ್ ಆಗುತ್ತೆ ಅಥವಾ ಯಾರಿಗೆ ಒಳ್ಳೇದು ಅನ್ನೋದ್ರ ಬಗ್ಗೆ ಕೂಡ ನಾವು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋ ಪ್ರಯತ್ನವನ್ನು ಮಾಡೋಣ. ಹಾಗಾದ್ರೆ ಈ ಪ್ರೋಟೀನ್ಗಳು ಅಂದ್ರೆ ಏನು? ನೋಡಿ ವೀಕ್ಷಕರೇ, ನಮ್ಮ ದೇಹಕ್ಕೆ ಎನರ್ಜಿ ಸಿಗಬೇಕು ಅಂತ ಹೇಳಿದ್ರೆ ನಾವು ತಿನ್ನುವಂತ ಮೇಜರ್ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿದ್ರೆ ಕಾರ್ಬೋಹೈಡ್ರೇಟ್ಸ್, ಸಕ್ಕರೆ ಅಂಶ ಇರುವಂತಹ ಆಹಾರಗಳು, ಫ್ಯಾಟ್ಸ್ ಅಥವಾ ಕೊಬ್ಬಿನ ಅಂಶ ಇರುವಂತಹ ಆಹಾರಗಳು ಮತ್ತು ಮೂರನೇದಾಗಿ ಪ್ರೋಟೀನ್ಸ್. ನಾ ಮುಂಚೆನೇ ಹೇಳ್ದಂಗೆ ಈ ಪ್ರೋಟೀನ್ಸ್ ಬಹಳ ಮುಖ್ಯವಾದ ಕೆಲಸವನ್ನು ನಿರ್ವಹಿಸುತ್ತವೆ. ಕೇವಲ ನೀವು ಅಂದ್ಕೊಂಡಿರ್ಬೋದು ಕೇವಲ ಬರೀ ಮಸಲ್ಸ್ ಬಿಲ್ಡ್ ಮಾಡಲಿಕ್ಕೆ, ನಮ್ಮ ಮೂಳೆಗಳನ್ನ ಬಿಲ್ಡ್ ಮಾಡಲಿಕ್ಕೆ, ನಮ್ಮ ದೇಹದ ಒಂದು ಶಕ್ತಿನ ಜಾಸ್ತಿ ಮಾಡ್ಲಿಕ್ಕೆ ಮಾತ್ರ ನಮಗೆ ಪ್ರೋಟೀನ್ಸ್ ಬೇಕು ಅಂತ ಅನ್ಕೊಂಡಿದ್ರೆ ಅದು ತಪ್ಪು. ಈ ಪ್ರೋಟೀನ್ಸ್ ಅನ್ನೋದು ಬಿಲ್ಡಿಂಗ್ ಬ್ಲಾಕ್ಸ್ ಆಫ್ ಲೈಫ್ ಅಂತ ಹೇಳ್ತೀವಿ. ಜಪಾನ್ನ ಒಬ್ಬ ಸೈಂಟಿಸ್ಟು ಯೋಶಿನೋರೋ ಒಸುಮಿ, ನೋಬೆಲ್ ಪ್ರಶಸ್ತಿ ಪುರಸ್ಕೃತ, ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಜೀವನ ಅಂದರೆ ಪ್ರೋಟೀನ್ಗಳ ಉತ್ಪಾದನೆ ಮತ್ತು ಅದರ ನಾಶ ಮಾಡುವಂಥದ್ದು. ಅಂದ್ರೆ making and breaking of proteins is life. ನಮ್ಮ ಜೀವನನೇ ಅದು. ಜೀವನದ ಉದ್ದಕ್ಕೂ ನಡೀತಾ ಇರುತ್ತೆ. ನಮ್ಮ ದೇಹದಲ್ಲಿ ಸಾವಿರಾರು ಸೆಲ್ಸ್ಗಳು ಜೀವಂತ ಆಗಿರ್ತವೆ, ಸಾವಿರಾರು ಸೆಲ್ಸ್ಗಳು ಸಾಯ್ತಾ ಇರ್ತವೆ. ಇದೆಲ್ಲದನ್ನು ಆಗಬೇಕು ಅಂತ ಹೇಳಿದ್ರೆ ಪ್ರೋಟೀನ್ ಸಿಂಥಸಿಸ್ ಬಹಳ ಮುಖ್ಯ. ನಮ್ಮ ದೇಹದಲ್ಲಿ ಪ್ರೋಟೀನ್ ಅಷ್ಟು ಅವಶ್ಯಕವಾಗಿರುತ್ತದೆ. ನೋಡಿ, ನಮ್ಮ ದೇಹಕ್ಕೆ ಪ್ರತಿಯೊಂದು ಒಂದು ಸಂರಚನೆಗೆ ಬೇಕಾಗಿರುವುದೇ ಪ್ರೋಟೀನ್ಸ್. ಮೊದಲಿಗೆ ನಮ್ಮ ಬಿಲ್ಡಿಂಗ್ ಬ್ಲಾಕ್ಸ್ ನಾನು ಹೇಳಿದೆ, ನಮ್ಮ ಕೂದಲಿರ್ಬೋದು, ನಮ್ಮ ಚರ್ಮ ಇರ್ಬೋದು, ನಮ್ಮ ಉಗುರಿರ್ಬೋದು, ಮಾಂಸಖಂಡಗಳಿರ್ಬೋದು, ಮೂಳೆಗಳಿರ್ಬೋದು, ಅಂಗಾಂಗಗಳಿರ್ಬೋದು, ಇದೆಲ್ಲ ಮಾಡಲ್ಪಟ್ಟಿರೋದು ಒಂದು ನಮ್ಮ ರಚನೆ ಮಾಡಲ್ಪಟ್ಟಿರೋದೇ ಈ ಒಂದು ಪ್ರೋಟೀನ್ಗಳಿಂದ. ಈ ಪ್ರೋಟೀನ್ಗಳ ಕೊರತೆ ಉಂಟಾದಾಗ ಸಾಮಾನ್ಯವಾಗಿ ಈ ಕ್ಷೀಣತೆಗಳು, ಈ ತರ ಒಂದು ದುರ್ಬಲತೆಗಳು, ಈ ಕೂದಲು ಉದುರೋಕೆ ಸಮಸ್ಯೆ ಇರ್ಬೋದು, ನೇಲ್ಗಳು ಬ್ರಿಟಲ್ ಆಗಿರುವಂತ ಇರ್ಬೋದು, ಚರ್ಮದ ಸಮಸ್ಯೆಗಳಿರ್ಬೋದು, ಅಂಗಾಂಗದ ಸಮಸ್ಯೆಗಳಿರ್ಬೋದು, ನಿಶಕ್ತಿ ಇರ್ಬೋದು, ಇವೆಲ್ಲ ನಾವು ಫೀಲ್ ಮಾಡ್ತಾ ಹೋಗ್ತೀವಿ. ಎರಡನೇ ಒಂದು ಮುಖ್ಯ ಕಾರ್ಯ ಏನ್ ಮಾಡುತ್ತೆ ಪ್ರೋಟೀನ್ಸ್ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಎನ್ಸೈಮ್ಸ್ ಅಥವಾ ಕಿಣ್ವಗಳು. ನಮ್ಮ ದೇಹದ ಒಂದು ಪ್ರತಿಯೊಂದು ಮೆಟಬಾಲಿಕ್ ಆಕ್ಟಿವಿಟಿ ನಡಿಬೇಕು ಅಂತ ಹೇಳಿದ್ರು ಕೂಡ ಈ ಎನ್ಸೈಮ್ಸ್ ಮುಖ್ಯ. ನಾವು ತಿಂದಂತ ಆಹಾರದಲ್ಲಿರುವಂತಹ ಕಾರ್ಬೋಹೈಡ್ರೇಟ್ ಜೀರ್ಣ ಆಗಬೇಕು ಅಂದ್ರೂ ಒಂದು ಎನ್ಸೈಮ್ಸ್ ಬೇಕು, ಫ್ಯಾಟ್ಸ್ ಡೈಜೆಸ್ಟ್ ಆಗಬೇಕು ಅಂದ್ರೂ ಎನ್ಸೈಮ್ಸ್ ಬೇಕು, ಅಥವಾ ಈ ಪ್ರೋಟೀನ್ಗಳು ಡೈಜೆಸ್ಟ್ ಆಗಬೇಕು ಅಂತ ಕೂಡ ಎನ್ಸೈಮ್ಸ್ ಬೇಕು. ಮತ್ತು ನಮ್ಮ ದೇಹದಲ್ಲಿ ಯಾವ್ಯಾವ ವಿಟಮಿನ್ಗಳು ಮತ್ತು ಮಿನರಲ್ಗಳು ಯಾವ್ಯಾವ ಜಾಗಕ್ಕೆ ತಲುಪಬೇಕು, ಯಾವ್ಯಾವ ಕೆಮಿಕಲ್ ಸಿಂಥಸಿಸ್ ಮಾಡಬೇಕು ಅಂದ್ರೂ ಕೂಡ ಸುಮಾರು ಎನ್ಸೈಮ್ಸ್ಗಳ ಅವಶ್ಯಕತೆ ಇದೆ. ಈ ಎನ್ಸೈಮ್ಸ್ಗಳು they are nothing but proteins. All enzymes are proteins. ಈ ಎನ್ಸೈಮ್ಸ್ಗಳು ಮಾಡಲ್ಪಟ್ಟಿರುವುದೇ ಪ್ರೋಟೀನ್ಸ್ ಇಂದ. ಈ ಪ್ರೋಟೀನ್ ಕೊರತೆ ಉಂಟಾದಲ್ಲಿ ಈ ಎನ್ಸೈಮ್ಸ್ನ ಕೊರತೆ ಉಂಟಾಗುತ್ತೆ. ಮೂರನೇದಾಗಿ ಹಾರ್ಮೋನ್ಗಳು. ಒಬ್ಬ ಮನುಷ್ಯನಿಗೆ ತನ್ನ ಜೀವನದಲ್ಲಿ ಸಣ್ಣ ವಯಸ್ಸಿನಿಂದ ಪ್ರೌಢಾವಸ್ಥೆಗೆ ಬಂದು ವೃದ್ಧಾಪ್ಯ ಅವಸ್ಥೆಗೆ ಹೋದ ತನಕ ಒಂದೊಂದು ಹಂತದಲ್ಲಿ ಕೆಲವು ಹಾರ್ಮೋನ್ಗಳ ಉತ್ಪಾದನೆ ಮತ್ತು ಸರಿಯಾದ ಒಂದು ಪ್ರಮಾಣ ಬಹಳ ಮುಖ್ಯ. ಈ ಹಾರ್ಮೋನ್ಗಳು ಉಂಟಾಗಿರೋದೇ ಈ ಪ್ರೋಟೀನ್ ಇಂದ. ಈ ಹಾರ್ಮೋನ್ಗಳು ಸಪೋಸ್ ನೀವು ತಗೊಳ್ಳಿ, ಥೈರಾಯ್ಡ್ ಹಾರ್ಮೋನ್ ಇರ್ಬೋದು, ಇನ್ಸುಲಿನ್ ಹಾರ್ಮೋನ್ ಇರ್ಬೋದು, ಟೆಸ್ಟೋಸ್ಟೆರೋನ್ ಇರ್ಬೋದು, ಅಥವಾ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ನಾವು ನೋಡುವಂತ ಈಗ ಇಸ್ಟ್ರೋಜನ್ ಇರ್ಬೋದು, ಪ್ರೊಜೆಸ್ಟ್ರಾನ್ ಇರ್ಬೋದು, ಅಥವಾ ಈ ಕಾರ್ಟಿಕೋಸ್ಟಿರಾಯ್ಡ್ಸ್ಗಳಿರ್ಬೋದು. ನಮ್ಮ ದೇಹದ ಎಲ್ಲಾ ಕಾರ್ಯಗಳಿಗೂ ಚಟುವಟಿಕೆಗಳಿಗೂ ಸಹಾಯ ಮಾಡಲಿಕ್ಕೆ ಹಾರ್ಮೋನ್ಗಳು ಬಹಳ ಮುಖ್ಯ. ಈ ಹಾರ್ಮೋನ್ಗಳು ಉಂಟಾಗಿರುವುದು ಕೂಡ ಈ ಪ್ರೋಟೀನ್ಸ್ ಇಂದಾನೆ. ಅದೇ ರೀತಿ ಕೊನೆಗೆ ನಮ್ಮ ದೇಹದಲ್ಲಿ ಏನೇ ಡ್ಯಾಮೇಜ್ ಆದ್ರೂ ಕೂಡ, ಮಸಲ್ಸ್ ಅಲ್ಲಿ ಟೇರ್ ಆದ್ರೂ ಕೂಡ, ಟಿಶ್ಯೂನಲ್ಲಿ ರಿಪೇರ್ ಆದ್ರೂ ಕೂಡ, ಸ್ಕಿನ್ ಅಲ್ಲಿ ಡ್ಯಾಮೇಜ್ ಆದ್ರೂ ಕೂಡ, ಇಂಟರ್ನಲ್ ಆರ್ಗನ್ಸ್ ಅಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಅದು ಮತ್ತೆ ರಿಪೇರ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರೋಟೀನ್ಸ್ ಬಹಳ ಮುಖ್ಯ.
ಜೊತೆಗೆ ಈ ಬ್ಲಡ್, ನಮ್ಮ ಬ್ಲಡ್ ನಲ್ಲಿ ಸರ್ಕ್ಯುಲೇಷನ್ ಅಲ್ಲಿ ನಡೀತಿರುವಂತ ಎಲ್ಲ ಬ್ಲಡ್ ಸೆಲ್ಸ್ ಏನಿರ್ತವೆ ಅದು ಕೂಡ ಪ್ರೋಟೀನ್ ಇಂದಾನೆ ಮಾಡಲ್ಪಟ್ಟಿರ್ತದೆ. ಈ ಪ್ರೋಟೀನ್ ಏನಂತ ಹೇಳಿದ್ರೆ, ಈ ಹಿಮೋಗ್ಲೋಬಿನ್ ಫಾರ್ ಎಕ್ಸಾಂಪಲ್, ನಮ್ಮ ದೇಹಕ್ಕೆ ಪ್ರತಿಯೊಂದು ಜಾಗಕ್ಕೂ ಆಕ್ಸಿಜನ್ ಬೇಕು, ಗ್ಲೂಕೋಸ್ ಬೇಕು, ಅದನ್ನು ತಗೊಂಡೋಗಿ ತಲುಪಿಸ್ಬೇಕು ಅಂತ ಹೇಳಿದ್ರೆ ಆ ಹಿಮೋಗ್ಲೋಬಿನ್ ಕೂಡ ಒಂದು ಪ್ರೋಟೀನ್. ಹಾಗಾಗಿ ಇಷ್ಟೆಲ್ಲ ಕಾರ್ಯನಿರ್ವಹಿಸುವಂತ ಪ್ರೋಟೀನ್ ನಮ್ಮ ಆಹಾರದಲ್ಲಿ ಇತ್ತೀಚೆಗೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಒಂದು WHO recommendation ಪ್ರಕಾರ ನಮ್ಮ ಮಕ್ಕಳಲ್ಲಿ ತುಂಬಾ ಅತಿ ಹೆಚ್ಚು ಈ ಪ್ರೋಟೀನ್ನ ಒಂದು ಕೊರತೆ ಕಂಡು ಬರ್ತಾ ಇದೆ. ಸೊ ಯಂಗ್ ಏಜ್ ಇಂದಾನೇ ಒಂದು ಪ್ರೋಟೀನ್ನ ಒಂದು ಸರಿಯಾದ ಪ್ರಮಾಣದಲ್ಲಿ ನಾವು ನೋಡ್ಕೊಳ್ತಾ ಹೋದ್ರೆ ಮುಂದೆ ಆಗುವಂತ ಸಾವಿರಾರು ಕಾಯಿಲೆಗಳನ್ನ ನಾವು ತಡೆಗಟ್ಟಬಹುದು. ಇವಾಗ ನಾವು ಒಬ್ಬ ಮನುಷ್ಯನಿಗೆ ಎಷ್ಟು ಪ್ರೋಟೀನ್ ಬೇಕು ಹಂಗಾದ್ರೆ ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಇದೆ, ಸರ್ ನಾನು ಎಷ್ಟು ತಿನ್ಬೇಕು ಸರ್ ಹಂಗಾದ್ರೆ ಪ್ರೋಟೀನ್ ಅಂತ. ಒಂದು ರೆಕಮೆಂಡೇಶನ್ ಪ್ರಕಾರ ಒಬ್ಬ ಮನುಷ್ಯ ತನ್ನ ದೇಹದ ತೂಕವನ್ನು ನೋಡ್ಕೊಂಡ್ಬಿಟ್ಟು ಅವನ ದೇಹದ ತೂಕಕ್ಕೆ ಅನುಗುಣವಾಗಿ ತಗೋಬೇಕು ಪ್ರೋಟೀನ್ಸ್ನ. ಅಂದ್ರೆ ಸಾಧಾರಣವಾಗಿ ಒಂದು ಕಿಲೋಗ್ರಾಮ್ ಬಾಡಿ ವೇಟಿಗೆ 0.8 ಗ್ರಾಮ್ಸ್ ಅಂದ್ರೆ 800 ಮಿಲಿಗ್ರಾಮ್ನಷ್ಟು ಪ್ರತಿ ದಿನಕ್ಕೆ ರಿಕ್ವೈರ್ಮೆಂಟ್ ಇದೆ. ಆದ್ರೆ ನಮ್ಮ ದೇಶದಲ್ಲಿ ಆಗ್ತಾ ಇಲ್ಲ. 0.5 to 0.4 grams ಮಾತ್ರ ಪರ್ ಡೇ ರಿಕ್ವೈರ್ಮೆಂಟ್ ನಾವು ಪೂರೈಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇದೊಂದು ಆಹಾರದ ಬಗ್ಗೆ ಇರುವಂತ ಒಂದು ತಪ್ಪಾದ ಒಂದು ತಿಳುವಳಿಕೆ. ಹಾಗಾದ್ರೆ ಪ್ರತಿಯೊಬ್ಬರಿಗೂ 0.8 ಗ್ರಾಮ್ಸ್ ಸಾಕಾ? ಇಲ್ಲ. ಇದ್ರಲ್ಲಿ ಒಂದು ಸಣ್ಣ ಒಂದು ಗ್ಲಿಚ್ ಇದೆ. ಏನಂತ ಹೇಳಿದ್ರೆ ನೋಡಿ, ಸಾಧಾರಣವಾಗಿ ನಮ್ಮ ನಿಮ್ಮಂಗೆ ನಾರ್ಮಲ್ ಕೆಲಸ ಮಾಡೋರಿಗೆ, ಕೂತ್ಕೊಂಡು ಕೆಲಸ ಮಾಡುವಂಥವ್ರಿಗೆ, ತುಂಬಾ ಆಕ್ಟಿವಿಟೀಸ್ ಇಲ್ದಲೆ ಅಂತವರಿಗೆ ಒಂದು 0.8 ಗ್ರಾಮ್ ಬೇಕು. ಆದ್ರೆ ನಾನು ನೀವು ಈಗ ರಿಕ್ರಿಯೇಷನಲ್ ಆಗಿ ಸ್ಪೋರ್ಟ್ಸ್ ಆಡ್ತೀವಿ, ವಾಕಿಂಗ್ ಹೋಗ್ತೀನಿ, ಜಾಗಿಂಗ್ ಹೋಗ್ತೀನಿ, ಬ್ಯಾಡ್ಮಿಂಟನ್ ಆಡ್ತೀನಿ, ಶಟ್ಲ್ ಆಡ್ತೀನಿ ಅನ್ನೋರಿಗೆ 1 ಗ್ರಾಮ್ ಪರ್ ಡೇ ತನಕ ಬೇಕಾಗುತ್ತೆ. Per day requirement 1 gram of kg body weight ಅಂದ್ರೆ ನೀವು 70 kg ಇದ್ದಲ್ಲಿ ದಿನಕ್ಕೆ 70 ಗ್ರಾಮ್ ಬೇಕಾಗುತ್ತೆ. ಅದೇ ರೀತಿ ಸ್ವಲ್ಪ ಹೆವಿ ಆಕ್ಟಿವಿಟೀಸ್ ಮಾಡೋರಲ್ಲಿ, ಜಿಮ್ಗೆ ಹೋಗೋರಲ್ಲಿ, ಸ್ವಲ್ಪ ಫಾಸ್ಟ್ ಆಗಿ ತುಂಬಾ ಫಿಸಿಕಲ್ ಆಕ್ಟಿವಿಟೀಸ್ ಮಾಡೋರಲ್ಲಿ 1.5 ಗ್ರಾಮ್ಸ್ ತನಕ ಬೇಕಾಗುತ್ತೆ. ಅದೇ ರೀತಿ ಈಗ ಬಾಡಿ ಬಿಲ್ಡರ್ಸ್ ಜಿಮ್ ಮಾಡಿ ಜಾಸ್ತಿ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ಸ್ಗೆಲ್ಲ ಹೋಗೋರು, ತುಂಬಾ ಬಾಡಿ ಮಸಲ್ ಮಾಸ್ನ ಗೇನ್ ಮಾಡ್ಕೋಬೇಕು ಅಂತ ಬಯಸೋರಲ್ಲಿ 2ರಿಂದ 2.5 ಗ್ರಾಮ್ ತನಕ ತಗೋಬೇಕಾಗುತ್ತೆ. ಯಾಕಂದ್ರೆ ಅವ್ರಿಗೆ ಅಷ್ಟೇ ರೀತಿಯ ಒಂದು ಈ ರಿಕ್ವೈರ್ಮೆಂಟ್ ಇರುತ್ತೆ, ಅಷ್ಟು ಪ್ರೋಟೀನ್ಸ್ನ ಅವಶ್ಯಕತೆ ಇರುತ್ತೆ. ಇಲ್ಲಾಂದ್ರೆ ಬಾಡಿ ಪಂಪ್ ಆಗಕ್ಕೆ ಹೋಗಲ್ಲ. ಸೊ ಹಾಗಾಗಿ ಒಬ್ಬೊಬ್ಬರು ಅವರವರ ಕೆಲಸಕ್ಕೆ ಅನುಗುಣವಾಗಿ ಅವರು ಪ್ರೋಟೀನ್ಸ್ ರಿಕ್ವೆಸ್ಟ್ ನ ಪೂರೈಸಲೇಬೇಕು. ಯಾಕಂತ ಹೇಳಿದ್ರೆ 0.8 ಗ್ರಾಮ್ಗಿಂತ ಕಡಿಮೆ ಬಂತು ಅಂತ ಹೇಳಿದ್ರೆ ಮುಂದೆ ಸಾಕಷ್ಟು ಪ್ರಾಬ್ಲಮ್ಗಳಿಗೆ ಮುಂದೆ ಬರುತ್ತೆ ಅಂತ ಹೇಳ್ಬಿಟ್ಟು ವೈಜ್ಞಾನಿಕವಾಗಿ ಪ್ರಯೋಗ ಇದೆ. ಹಾಗಾದ್ರೆ ತಪ್ಪೆಲ್ಲ ಆಗ್ತಾ ಇದೆ. ಯಾಕೆ ನಮ್ಮ ದೇಶದಲ್ಲಿ 0.4 to 0.5 gram ತನಕ ಮಾತ್ರ ಅಚೀವ್ ಮಾಡಕ್ ಸಾಧ್ಯ ಆಗ್ತಾ ಇದೆ? ಇದಕ್ಕೆ ಹೇಳಿದ್ದು ಇಲ್ಲಿಟ್ರಸಿ ಅಂತ ಹೇಳ್ಬಿಟ್ಟು. ನೋಡಿ ವೀಕ್ಷಕರೇ, ನಮ್ಮ ದೇಶದಲ್ಲಿ ವೆಜಿಟೇರಿಯನ್ಸ್ ಆಗಿರ್ಲಿ, ನಾನ್ ವೆಜಿಟೇರಿಯನ್ಸ್ ಆಗಿರ್ಲಿ, ಅವರ ಆಹಾರದ ಒಂದು ಟೆಕ್ನಿಕ್ಕು 90% ಸೇಮ್ ಇರುತ್ತೆ. ಈಗ ವೆಜಿಟೇರಿಯನ್ಸ್ ಆಗಿದ್ದಲ್ಲೂ ಕೂಡ ಬೆಳಿಗ್ಗೆ ಎದ್ದುಬಿಟ್ಟು ದೋಸೆನೋ ಇಡ್ಲಿನೋ, ದೋಸೆ ಚಟ್ನಿ, ಇಡ್ಲಿ ಚಟ್ನಿ, ಪುಳಿಯೋಗರೆ, ಪಲಾವು, ಮೊಸರನ್ನ, ಚಿತ್ರಾನ್ನ, ಇಂಥದ್ದೇ ಒಂದು ರೈಸ್ ಐಟಮ್ಸ್ ತಿನ್ನುವಂಥದ್ದು ಒಂದು ಹ್ಯಾಬಿಟ್ಸ್ ಇರುತ್ತೆ. ನಾನ್ ವೆಜಿಟೇರಿಯನ್ಸ್ ಆಗಿದ್ದಲ್ಲೂ ಕೂಡ ಅದೇ ತಿಂಡಿ, ತಿಂಡಿ ಅಂದ್ರೆ ಅದೇನೆ. ಅದೇ ಕೂಡ ಮಧ್ಯಾಹ್ನ ಕೂಡ ಅದೇ ರೀತಿ ರೈಸು, ಅದೇ ರೀತಿ ಚಪಾತಿ ಇರ್ಬೋದು. ನಾನು ಹೇಳ್ದಂಗೆ ಒಂದಾ ಮೌಂಟೇನ್ಸ್ ಆಫ್ ರೈಸು, ಇಲ್ಲಾಂದ್ರೆ ಬಂಡಲ್ಸ್ ಆಫ್ ಚಪಾತಿ. ಅನ್ನಕ್ಕೆ ತಿಳಿಸಾರು ಹಾಕೊಂಡ್ಬಿಟ್ಟು ಸ್ವಲ್ಪ ಉಪ್ಪಿನಕಾಯಿ ಜೊತೆ ತಿನ್ನುವಂಥ ಅಭ್ಯಾಸ ತುಂಬಾ ಜನಕ್ಕಿದೆ. ಆಕ್ಚುಲಿ ಟೈಮ್ ಇರಲ್ಲ ಅಂದ್ಕೊಂಡು ಎಲ್ಲರೂ ಇದನ್ನೇ ಫಾಲೋ ಮಾಡ್ತಿದ್ದಾರೆ. ಒಂದ್ ಸ್ವಲ್ಪ ವೆಜಿಟೇಬಲ್ಸ್ ತಿಂತಾರೆ, ಇಲ್ಲ ಅಂತ ಹೇಳ್ದ. ಕೆಲವರು ಜಾಸ್ತಿ ತಿಂತಾರೆ, ಗೊತ್ತಿರೋರು, ತಪ್ಪು ತಿಳಿದಿರೋರು ಸ್ವಲ್ಪ ಕಾಳು ಕಡ್ಡಿಗಳನ್ನ ಎಕ್ಸ್ಟ್ರಾ ಆಡ್ ಮಾಡ್ತಾರೆ. ಆದ್ರೆ ನೀವು ಈ ಒಂದು ದಿನದ ಒಂದು ಇದ್ರಲ್ಲಿ ತಗೊಂಡ್ರೆ ವೆಜಿಟೇರಿಯನ್ಸ್ ವಾರಕ್ಕೆ ಒಂದ್ಸಲನೋ ಎರಡ್ ಸಲನೋ ಅಷ್ಟೇ ನಮ್ಮ ದೇಶದಲ್ಲಿ ನಾನ್ ವೆಜ್ ತಿನ್ನೋದು ರೆಗ್ಯುಲರ್ ಆಗಿ ಏನು ಕನ್ಸ್ಯೂಮ್ ಮಾಡಲ್ಲ. ಆಗ ನಾನು ತಿನ್ನಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ವೆಜಿಟೇರಿಯನ್ಸ್ ಆದವರು ನಾನ್ ವೆಜ್ಗೆ ಶಿಫ್ಟ್ ಆಗಿ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಆದ್ರೆ ಅವರು ಕೂಡ ಕಡಿಮೆನೇ ತಿಂತಾ ಇದ್ದಾರೆ. ದಿವಸಕ್ಕೆ ಬೇಕಾಗಿರೋ ರಿಕ್ವೈರ್ಮೆಂಟ್ ನಾನ್ ವೆಜಿಟೇರಿಯನ್ಸಿಗೂ ಕೂಡ ಸಿಗ್ತಾ ಇಲ್ಲ. ಹಾಗಾದ್ರೆ ಒಂದು ಸರಿಯಾದ ತಿಳುವಳಿಕೆ ಅನ್ಕೊಂಡು ನಮ್ಮ ಆಹಾರದಲ್ಲಿ ಹೇಗೆ ಯುಟಿಲೈಸ್ ಮಾಡ್ಕೊಳ್ಳೋದು ಅಂತ ನೀವು ತಿಳ್ಕೊಬೇಕಾಗತ್ತೆ. ಇವಾಗ ಇಲ್ಲಿ ನೋಡಿ ವೀಕ್ಷಕರೇ, ಮುಂಚಿಂದ ನಾವು ಕಾಳು ಕಡ್ಡಿ ತಿನ್ಕೊಂಡ್ ಬಂದವರು, ಎಲ್ಲಾ ತರದ ಆಹಾರಗಳನ್ನು ಸೇವಿಸ್ತಾ ಬಂದವರು ಆಕ್ಚುಲಿ. ಆದ್ರೆ ಕಾಲಕ್ರಮೇಣ ಅಗ್ರಿಕಲ್ಚರಲ್ ರೆವಲ್ಯೂಷನ್ ಆದ ತಕ್ಷಣ ಏನಾಯ್ತು ಅಂತ ಹೇಳಿದ್ರೆ, ನಾವು ಧಾನ್ಯಗಳನ್ನ ಸ್ಟೋರ್ ಮಾಡೋದು ಯಾವಾಗ ಕಲ್ತ್ಕೊಂಡ್ವಿ ಅಂತ ಹೇಳಿದ್ರೆ, ಅವಾಗಿಂದ ಏನಾಯ್ತು ಅಂತ ಹೇಳಿದ್ರೆ ಈ ಒಂದು ಪ್ರಾಬ್ಲಮ್ಸ್, ಈಗ ಒಂದು ಗ್ಯಾಪ್ ಸ್ಟಾರ್ಟ್ ಆಗಿ ಶುರು ಆಯ್ತು. ಒಳ್ಳೆ ಫ್ಯಾಟ್ಸು ಕಡಿಮೆ ಆಗ್ತಾ ಹೋಯ್ತು, ಒಳ್ಳೆ ಫ್ಯಾಟ್ಸ್ ಪ್ರೋಟೀನ್ಸು ಕಡಿಮೆ ಆಗ್ತಾ ಹೋಯ್ತು. ನಮ್ಮ ಒಂದು ಆಹಾರದ ಒಂದು ಪ್ರಿಡಾಮಿನೆಂಟ್ ಭಾಗವಾಗಿ ಕಾರ್ಬೋಹೈಡ್ರೇಟ್ಸ್, ಅನ್ನ ಅಥವಾ ಚಪಾತಿ ಅಥವಾ ರಾಗಿ, ಈ ತರ ಒಂದು ಕಾರ್ಬೋಹೈಡ್ರೇಟ್ಸ್ ಧಾನ್ಯಗಳು ಬಂದು ಸೇರ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಅದನ್ನು ನಾವು ಜಾಸ್ತಿ ಕನ್ಸ್ಯೂಮ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ, ಪ್ರೋಟೀನ್ಸ್ನ ಒಂದು ನೆಗ್ಲೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಈ ಒಂದು ಪ್ರೋಟೀನ್ ಎನರ್ಜಿ ಮಾಲ್ನ್ಯೂಟ್ರಿಷನ್ ಕಂಡು ಬರ್ತಾ ಇದೆ. ವಯಸ್ಸಾಗ್ತಾ ಆಗ್ತಾ ಇದ್ದಂಗೆ ನೋಡಿ ತುಂಬಾ ಪ್ರಾಬ್ಲಮ್ಸ್ ಬರ್ತಾ ಇದೆ. ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಒಬೆಸಿಟಿ ಇರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯ ಮೆಟಬಾಲಿಕ್ ಡಿಸಾರ್ಡರ್ಸ್ ಇರ್ಬೋದು. ಈ ಒಂದು ಪ್ರೋಟೀನ್ ಎನರ್ಜಿ ಮಾಲ್ನ್ಯೂಟ್ರಿಷನ್ ಇಂದ ನಮಗೆ ಈಗ ಕಂಡು ಬರ್ತಾ ಇದೆ. Protiens ಯಾವ್ದ್ರಲ್ಲಿ ಜಾಸ್ತಿ ಇದೆ, ಯಾವ್ದ್ರಲ್ಲಿ ಕಡಿಮೆ ಇದೆ ಅಂತ ನಾನು ಡೀಟೇಲ್ ಆಗಿ ಏನು ಹೇಳಕ್ ಹೋಗಲ್ಲ. ಯಾಕಂದ್ರೆ ಈ ಗೂಗಲ್ ಇದೆ, ನೀವೇ ಗೂಗಲ್ ಮಾಡ್ಕೊಂಡು ನೋಡ್ಕೋಬಹುದು ಎಷ್ಟು ಪ್ರೋಟೀನ್ಗಳು ಯಾವ ಆಹಾರದಲ್ಲಿದೆ ಅಂತ ಹೇಳ್ಬಿಟ್ಟು ನೀವು ತಗೊಳ್ತಾ ಹೋಗ್ಬೋದು. ಆದ್ರೆ ನಾನಿಲ್ಲಿ ಬಂದಿರೋ ಮಾತಾಡ್ತಿರೋ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮ್ಮ ಡಯಟ್ನಲ್ಲಿ ಪ್ರೋಟೀನ್ನ ಪ್ರಾಮುಖ್ಯತೆನ ಅರ್ಥ ಮಾಡ್ಕೊಂಡು ಅದನ್ನ ಜಾಸ್ತಿ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು. ನೋಡಿ, ಸುಮಾರು ಜನಕ್ಕೆ ಒಂದು ಪ್ರಾಬ್ಲಮ್ ಇರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಹೈಪೋಸಿಟಿ ಪ್ರಾಬ್ಲಮ್. ಸೊ ನಂಗೆ ಕಾಳು ಕಡಿ ತಿಂದ್ರೆ ಆಗಲ್ಲ ಸರ್, ಹೊಟ್ಟೆ ಉಬ್ಬರಿಸುತ್ತೆ, ನಾನು ತಿನ್ನೋದು ಬಿಟ್ಟೇ ಬಿಟ್ಬಿಟ್ಟಿನಿ. ನಾನ್ ವೆಜ್ ತಿನ್ನೋದಿಲ್ಲ ಸರ್, ನಂಗೆ ನಾನ್ ವೆಜ್ ತಿಂದ್ರೆ ಆಗೋದೇ ಇಲ್ಲ, ಹೊಟ್ಟೆ ಉರಿಯುತ್ತೆ, ಹಂಗಿರುತ್ತೆ ಹಂಗಿರುತ್ತೆ, ತುಂಬಾ health ಪ್ರಾಬ್ಲಮ್ಸ್ ಬರುತ್ತೆ, ಹಂಗಾಗಿ ನಾನು ನಾನ್ ವೆಜ್ ಬಿಟ್ಬಿಟ್ಟಿನಿ ಅಂತಾರೆ. ಸೊ ಏನ್ ತಿಂತೀರಾ ಅಂತ ಕೇಳಿದ್ರೆ ಬರೀ ಅನ್ನ ತಿಳಿಸಲ್ಲ, ಅನ್ನ ಮಜ್ಜಿಗೆ ತಿನ್ಕೊಂಡ್ರೆ ಮಾತ್ರ ನಾನು ಚೆನ್ನಾಗಿರ್ತೀನಿ ಅಂತ ಹೇಳೋರು ಸುಮಾರು ಜನ ಪ್ರತಿಯೊಂದು ಮನೆಯಲ್ಲೂ ಒಬ್ರು ಇದ್ದಾರೆ. ಅದರಲ್ಲೂ ಕೂಡ 50 ವಯಸ್ಸ ನಂತರ ಇದ್ದವರು ಸುಮಾರು ಜನ ಇದೇ ರೀತಿ ಆಗ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ಏನಾಗ್ತಿದ್ರೆ ಆಗ್ತಾ ಆಗ್ತಾ ಡಯಾಬಿಟಿಸ್, ಒಬೆಸಿಟಿ ಎಲ್ಲ ಬರ್ತಾ ಇದೆ, ಪ್ರೋಟೀನ್ ಎನರ್ಜಿ ಮಾಲ್ನ್ಯೂಟ್ರಿಷನ್ ಆಗ್ತಿದೆ, ಕ್ಷೀಣತೆ. ನೋಡಿ, ಕಂಪೇರ್ ಮಾಡಕ್ ಹೋದ್ರೆ ಫಿಸಿಕಲ್ ಆಕ್ಟಿವಿಟಿ ಮುಂಚೆ ಮಾಡ್ತಾ ಇದ್ದವರು ಆಫ್ಟರ್ the age of 50 ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಅವ್ರ ಮಸಲ್ಸ್ನ ಸ್ಟ್ರೆಂತ್ ಇರಲ್ಲ, ಆಗಾಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಇಶ್ಯೂಸ್ ಇಂದ. ಸೊ ಹಾಗಾಗಿ ಸರಿಯಾಗಿ ಸಣ್ಣ ಏಜ್ ಇಂದಾನೆ ಮತ್ತು 30-40ನೇ ವಯಸ್ಸಿಂದಾನೆ ನೀವು ಜಾಸ್ತಿ ನಿಮ್ಮ ಪ್ರೋಟೀನ್ ಇಂಟೇಕ್ನ ಜಾಸ್ತಿ ಮಾಡ್ತಾ ಬಂದಲ್ಲಿ ಈ ಮುಂದೆ ಬರುವಂತ ಪ್ರಾಬ್ಲಮ್ಗಳನ್ನ ಅವಾಯ್ಡ್ ಮಾಡ್ಕೋಬಹುದು. ಇವಾಗ ನಾನು ಪ್ರೋಟೀನ್ ಸೋರ್ಸ್ ಅಂತ ಹೇಳಿದ್ರೆ ಒಂದು ಕೆಲವು ಹೇಳ್ತೀನಿ ನೋಡಿ. ಇವಾಗ ಇತ್ತೀಚೆಗೆ ಮಳೆಗಾಲ ನಿಮಗೆ ಕಡಲೆ ಬೀಜ ಸಿಗ್ತಾ ಇದೆ, ಕಡಲೆಕಾಯಿ ನಿಮಗೆ ಏನ್ ಮಾಡ್ತಾರಲ್ಲ ಅದು, ಆ ಕಡಲೆಕಾಯಿನ ಬೇಯಿಸ್ಕೊಂಡು ತಿನ್ನೋದು. ಅದರಲ್ಲಿ ನೀವು ನಂಬ್ತಿರೋ ಇಲ್ವೋ, ಚಿಕನ್ಗಿಂತ ಜಾಸ್ತಿ ಇದೆ. 100 ಗ್ರಾಮ್ ಚಿಕನ್ ನಲ್ಲಿ 26 ಗ್ರಾಮ್ನಷ್ಟು ಪ್ರೋಟೀನ್ ಇದ್ರೆ, ಈ ಕಡಲೆ ಬೇಯಿಸಿದ ಕಡಲೆಕಾಯಿನ ಬೀಜದಲ್ಲಿ ನಿಮಗೆ 28 ಗ್ರಾಮ್ನಷ್ಟು 100 ಗ್ರಾಮಲ್ಲಿ ಸಿಗುತ್ತೆ. ಸೊ ಹೆಚ್ಚು ಹೇಳುವಾಗ ಅದನ್ನು ಯೂಸ್ ಮಾಡ್ಬೋದು. ಹುರುಳಿಕಾಳು is a very good option. ಹುರುಳಿಕಾಳನ್ನ ಪಲ್ಯನೋ ಉಸ್ಲಿನೋ ಮಾಡ್ಕೊಂಡು ಸಾಂಬಾರ್ನೋ ಮಾಡ್ಕೊಂಡು ನಿಮ್ಮ ಅನ್ನದ ಜೊತೆ ಜಾಸ್ತಿ ಕಾಳುಗಳನ್ನ ಯೂಸ್ ಮಾಡ್ತಾ ಬರೋದು, ಇಟ್ಸ್ ವೆಜಿಟೇರಿಯನ್ಸಿಗೆ ನಾನು ಹೇಳ್ತಾ ಇರೋದು, it's a very healthy option. ಜೊತೆ ಹೆಸರು ಕಾಳು, ಮೊಳಕೆ ಕಟ್ಟಿದ ಕಾಳುಗಳು ಯಾವ್ದಾದ್ರು ಆಗಿರಲಿ, ಈ ನಟ್ಸ್ ಯಾವುದೇ ಆಗಿರಲಿ, ಅದರಲ್ಲೂ ಕೂಡ ಹೇರಳವಾಗಿರುತ್ತೆ. ಆಕ್ಚುಲಿ 20ರಿಂದ 25% ತನಕ ಎಲ್ಲಾ ಕಾಳುಗಳಲ್ಲೂ ಧಾನ್ಯಗಳಲ್ಲೂ ಜಾಸ್ತಿ ಇರುತ್ತೆ. ಸೋಯಾಬೀನ್ ಅಲ್ಲಿ 30%ಗಿಂತ ಜಾಸ್ತಿ ಇರುತ್ತೆ. ಗ್ರೀನ್ ಪೀಸ್ ನಲ್ಲಿ 8ರಿಂದ 9 ಗ್ರಾಮ್ ಇರುತ್ತೆ. ಅಂದ್ರೆ ಬಟಾಣಿ, ಹಸಿರು ಬಟಾಣಿ ಅಂತ ನಾವು ಹೇಳ್ತೀವಿ, ಅದರಲ್ಲೂ 8ರಿಂದ 9 ಗ್ರಾಮ್ನಷ್ಟು ಪ್ರೋಟೀನ್ ಇರುತ್ತೆ. ಇದು ನಮ್ಮ ಈ ರೈಸ್ಗೆ ಆಲ್ಟರ್ನೇಟಿವ್ ಆಗಿ, ಈಗ ರೈಸ್ನ ನಾವು ಬಿಟ್ಟು ಬಿಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ, ಆದ್ರೆ ನೀವು ಎಷ್ಟು ಪ್ರಮಾಣ ತಗೊಳ್ತಿದ್ರು ಅದನ್ನ ಒಂದು 60% ಇಳಿಸ್ಬಿಟ್ಟು ಇನ್ನೊಂದು 30% ಪ್ರೋಟೀನ್ಸ್ನ ಆಡ್ ಮಾಡಿದ್ರೆ ಒಂದು ದಿನದಲ್ಲಿ ನಿಮಗೆ ಬೇಕಾಗಿರುವಂತ ಒಂದು ಒಂದು 600 ಕ್ಯಾಲರಿಯಷ್ಟು, ಅಂದ್ರೆ ಒಂದು 60ರಿಂದ 70 ಗ್ರಾಮ್ನಷ್ಟು ಪ್ರೋಟೀನ್ಸ್ನ ಇಂಟೇಕ್ ನಿಮಗೆ ಸಿಕ್ಬಿಡುತ್ತೆ. ನಿಮಗೆ ಮುಂದೆ ಬರುವಂಥ ಪ್ರಾಬ್ಲಮ್ನ ತುಂಬಾ ಅವಾಯ್ಡ್ ಮಾಡ್ಕೋಬಹುದು. ಈಗ ನಾನು ಮುಂಚೆನೇ ಹೇಳ್ದಂಗೆ ಕೊನೆಯಲ್ಲಿ ಎಲ್ಲರಿಗೂ ಒಂದು ಡೌಟ್ ಇದೆ, ಈ ಪ್ರೋಟೀನ್ ಸಪ್ಲಿಮೆಂಟ್ಸ್ನ ತಗೋಬೋದಾ ಅಂತ. ಸರ್, ಪ್ರೋಟೀನ್ ಸಪ್ಲಿಮೆಂಟ್ಸ್ ತಗೊಂಡು ತುಂಬಾ ಸೈಡ್ ಎಫೆಕ್ಟ್ಸ್ ಆಗುತ್ತಂತೆ, ಕಿಡ್ನಿ ಡ್ಯಾಮೇಜ್ ಆಗುತ್ತಂತೆ, ಇನ್ನೊಂದೇನೋ ಆಗುತ್ತೆ ಅಂತ ಸುಮಾರು ಜನಕ್ಕೆ ಪ್ರಾಬ್ಲಮ್ ಇದೆ. ನೋಡಿ, ನಿಮ್ಮ ಡಯಟ್ನಲ್ಲಿ ನಿಮಗೆ ಅವಶ್ಯಕತೆ ಇರುವಂತ ಒಂದು ಪ್ರೋಟೀನ್ ಸಿಗ್ತಾ ಇಲ್ಲ ಅಂದಾಗ ಪ್ರೋಟೀನ್ ಸಪ್ಲಿಮೆಂಟ್ಸ್ ತಗೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಆಕ್ಚುಲಿ ಪ್ರತಿಯೊಬ್ಬ ಡಾಕ್ಟರ್ ನಾವು ನಾರ್ಮಲಿ ಏನಂತ ಹೇಳಿದ್ರೆ, ನೋಡಿ, ತುಂಬಾ ಗ್ಯಾಸ್ಟ್ರಿಕ್ ಇಶ್ಯೂಸ್ ಇರುತ್ತೆ, ತುಂಬಾ ಡಯಟ್ ಅಲ್ಲಿ ಮಾಡಕ್ ಆಗೋದಿಲ್ಲ ಅಂತ ಹೇಳಿದಾಗ ಕೆಲವು ಪ್ರೋಟೀನ್ ಸಪ್ಲಿಮೆಂಟ್ಸ್ ತಗೋಬಹುದು. ಅದರಲ್ಲಿ one of the best supplement ಅಂತ ಹೇಳಿದ್ರೆ whey protein supplements. Whey protein ಮಾಡಲ್ಪಟ್ಟಿರೋದು ಹಾಲಿನಿಂದ, ಹಾಲಿನ ಉತ್ಪನ್ನಗಳಿಂದ. ಈ ಹಾಲಿನಿಂದ ಅದರ ಕೆನೆನ ತೆಗೆದ್ಬಿಟ್ಟು ಅದ್ರ ಪನೀರ್ ಇದನ್ನೆಲ್ಲ ತೆಗೆದಾದ್ಮೇಲೆ ಒಂದು ತಿಳಿ ನೀರು ಉಳಿಯುತ್ತಲ್ಲ, ಅದಕ್ಕೆ ನಾವು ವೇ ಅಂತ ಹೇಳ್ತೀವಿ. ಈ whey protein ಅದನ್ನ ನಾವು ಐಸೋಲೇಟ್ ಮಾಡ್ಕೊಂಡು ಅದನ್ನ ಪೌಡರ್ ಫಾರ್ಮಲ್ಲಿ ಮಾಡ್ಬಿಟ್ಟು ಕೊಡೋದಕ್ಕೆ ನಾವು whey protein ಅಂತ ಹೇಳ್ತೀವಿ. ಈ whey protein ಮೂರ್ ತರ ಇರುತ್ತೆ ಆಕ್ಚುಲಿ ನಾರ್ಮಲಿ. ಮೊದಲನೇದು ಅಂತ ಹೇಳಿದ್ರೆ ಪ್ರೋಟೀನ್ ಕಾನ್ಸಂಟ್ರೇಟ್ ಅಂತ ಹೇಳ್ಬಿಟ್ಟು. ಈ whey protein ಕಾನ್ಸಂಟ್ರೇಟ್ ಏನಿರುತ್ತೆ ಅಂತ ಹೇಳಿದ್ರೆ, ಈ ಪ್ರೋಟೀನ್ಗಳ ಜೊತೆಗೆ ಅಮೈನೋ ಆಸಿಡ್ಗಳ ಜೊತೆಗೆ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಒಂದು 80ರಿಂದ 85% ಪ್ರೋಟೀನ್ಸ್ ಇದ್ರೆ 10ರಿಂದ 15% ತನಕ ಅದರಲ್ಲಿ ಫ್ಯಾಟಿ ಆಸಿಡ್ಸ್, ಫ್ಯಾಟ್ಸ್, ಕೊಬ್ಬಿನ ಅಂಶ ಇರುತ್ತೆ. ಅಂದ್ರೆ ನಮ್ಮ ಪ್ರೋಟೀನ್ ಡೈಜೆಸ್ಟ್ ಆಗ್ಲಿಕ್ಕೆ ಅದು ಬೇಕು. ಸೊ ನಾರ್ಮಲಿ ಈ whey protein concentrate is ideal for everybody, ಎಲ್ಲರಿಗೂ. ಅದೇ ಈಗ ಜಿಮ್ಗೆ ಹೋಗೋರಲ್ಲಿ ಜಾಸ್ತಿ ಮಸಲ್ ಬಿಲ್ಡ್ ಮಾಡಬೇಕು, ಫ್ಯಾಟ್ ಜಾಸ್ತಿ ಬರಬಾರ್ದು ಅಂತ ಹೇಳಿದಾಗ 100% ಪ್ರೋಟೀನ್, ಅದು whey protein ಐಸೋಲೇಟ್ ಅಂತ ಹೇಳ್ತೀವಿ. ಈ ಐಸೋಲೇಟ್ ನ ಕನ್ಸ್ಯೂಮ್ ಮಾಡೋದ್ರಿಂದ ದಿನಕ್ಕೆ ಒಂದು ಸ್ಕೂಪ್, ಅಂದ್ರೆ ಅವರ ರಿಕ್ವೈರ್ಮೆಂಟ್ಗೆ ಅನುಗುಣವಾಗಿ ದಿನಕ್ಕೆ ಒಂದು ಸ್ಕೂಪ್ ಅಂದ್ರೆ ಒಂದು 20ರಿಂದ 25 ಗ್ರಾಮ್ ತಗೊಂಡ್ರೆ ಅವ್ರ ದಿನಕ್ಕೆ ಬೇಕಾಗಿರುವಂತ ಒಂದು 25 to 30% fat ಅದ್ರಲ್ಲಿ ಸಿಕ್ಬಿಡುತ್ತೆ, ಅವರಿಗೆ ಪ್ರೋಟೀನ್ಸ್ ಅಲ್ಲಿ ಸಿಕ್ಬಿಡುತ್ತೆ. ಅದೇ ರೀತಿ ಇನ್ನು ಕೆಲವರಿಗೆ ಡೈಜೆಸ್ಟೇ ಆಗಲ್ಲ, ನಾನು ಡಯಾಬಿಟಿಕ್ ಸರ್, ನನಗೆ ಆಗಲ್ಲ, ನನಗೆ ಸ್ವಲ್ಪ ಏನೋ ಒಂದು ಸರ್ಜರಿ ಆಗಿದೆ, ಅಥವಾ ನಾನು ಇನ್ನೂ ಚೇತರಿಸ್ಕೊಳ್ತಾ ಇದ್ದೀನಿ, ನನ್ನ ಮಸಲ್ ಲಾಸ್ ಆಗಿದೆ, ನಾನು ಮಾಡಬೇಕು, ನಂಗೆ ಡೈಜೆಸ್ಟ್ ಮಾಡುವಂಥ ಕೆಪಾಸಿಟಿ ಜಾಸ್ತಿ ಇಲ್ಲ ಅನ್ನೋರಿಗೆ whey protein ಹೈಡ್ರೋಲೈಸ್ಡ್ ಅಂತ ಬರುತ್ತೆ. ಹೈಡ್ರೋಲೈಸ್ಡ್ whey protein ಅದೇನಾಗುತ್ತೆ ಅಂದ್ರೆ ಅದು ಪಾರ್ಷಿಯಲಿ ಡೈಜೆಸ್ಟೆಡ್ ಪ್ರೋಟೀನ್, ಅಂದ್ರೆ ಅರ್ಧಂಬರ್ಧ ಡೈಜೆಸ್ಟ್ ಆಗಿರುವಂಥ ಪೆಪ್ಟೈಡ್ಸ್ ಅದರಲ್ಲಿ ಇರುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ಅದು ಈಸಿಲಿ ಅಸಿಮಿಲೇಟ್ ಆಗಿಬಿಟ್ಟು ನಮ್ಮ ದೇಹವನ್ನ ಜಾಸ್ತಿ ಹೆಲ್ಪ್ಫುಲ್ ಮಾಡುತ್ತೆ. ಆದ್ರೆ ಯಾವುದೇ ಜಾಸ್ತಿ ಆದ್ರೂ ಕೂಡ ಅಮೃತನೇ ವಿಷ, ಯಾವತ್ತೇ ಕೂಡ ನಮ್ಮ ಫುಡ್ಡಿಂದಾನೇ ಜಾಸ್ತಿ ಸಿಗಬೇಕು. ಈ ಪ್ರೋಟೀನ್ ಸಪ್ಲಿಮೆಂಟ್ಸ್ ಈ ಆಗದಲ್ಲಿ ಇದ್ದವರು, ತುಂಬಾ ವೆಯ್ಟ್ ಲಾಸ್ನ ಟ್ರೈ ಮಾಡ್ತಾ ಇರೋರು, ನನಗೆ ಫ್ಯಾಟ್ ಪರ್ಸೆಂಟ್ ಜಾಸ್ತಿ ಆಗಬಾರ್ದು, ಕಾರ್ಬ್ಸ್ ಜಾಸ್ತಿ ಆಗಬಾರ್ದು, ನಾನು ಯಾಕಂದ್ರೆ ಡಯಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಕಾಳು ಕಡ್ಡಿ ತಿನ್ಕೊಂಡ್ಬಿಟ್ಟು ನನಗೆ ಬೇರೆ ಥರ ಪ್ರಾಬ್ಲಮ್ ಆಗ್ತದೆ ಅಂದವರು ಈ ಪ್ರೋಟೀನ್ ಸಪ್ಲಿಮೆಂಟ್ಸ್ನ ತಗೊಂಡ್ಬಿಟ್ಟು ಅವರ ಅಚೀವೇಬಲ್ ಟಾರ್ಗೆಟ್ನ ನೀವು ಮಾಡ್ಕೋಬಹುದು. ಹಾಗಾಗಿ ಇಲ್ಲಿ ನಾನು ಬಂದು ಮಾತಾಡ್ತಿರೋ ಒಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರೋಟೀನ್ನ ಒಂದು ನೆಗ್ಲೆಕ್ಟ್ ಮಾಡಕ್ ಹೋಗಬೇಡಿ. ನಮ್ಮ ದೇಹಕ್ಕೆ ಪ್ರೋಟೀನ್ ತುಂಬಾ ಮುಖ್ಯ. ಇದೆಲ್ಲಾ ಕಾರ್ಯಗಳನ್ನ ಅದು ನಿರ್ವಹಿಸುತ್ತವೆ ಮತ್ತು ನಮ್ಮ health ಅಂಡ್ ಲಾಂಗವಿಟಿನ ಇಂಪ್ರೂವ್ ಮಾಡಲಿಕ್ಕೆ, ನಮ್ಮ ಯೂತ್ಫುಲ್ನೆಸ್ನ ಜಾಸ್ತಿ ಮಾಡಲಿಕ್ಕೆ, ನಮ್ಮ ಬಾಡಿಯ weight loss ಮಾಡಲಿಕ್ಕೆ, ಜೊತೆಗೆ ಮೆಟಬಾಲಿಕ್ ಸಿಂಡ್ರೋಮ್ನ ಅವಾಯ್ಡ್ ಮಾಡಲಿಕ್ಕೆ, ಡಯಾಬಿಟೀಸ್, ಒಬೆಸಿಟಿ ಮುಂತಾದ ಸುಮಾರು ಕಾಯಿಲೆಗಳನ್ನ ಮುಂದೆ ಬರುವಂಥದ್ದನ್ನ ಅವಾಯ್ಡ್ ಮಾಡಲಿಕ್ಕೆ ತುಂಬಾ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ, ಪ್ರತಿಯೊಬ್ಬರು ಇದನ್ನು ಫಾಲೋ ಮಾಡಿ. ಈ ಕಾನ್ಸೆಪ್ಟ್ ನಿಮಗೆ ಇಷ್ಟ ಆಗಿದ್ರೆ ಇದೇ ರೀತಿ ಕೆಲವು ಆಹಾರದ ಬಗ್ಗೆ ಮುಂದೆ ಕೆಲವು ವಿಡಿಯೋದೊಂದಿಗೆ ಮುಂದೆ ಬರ್ತೀನಿ. ಚಾನಲ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.